ಜಲಮಂಡಳಿಯ ನೌಕರರ ಮಕ್ಕಳ ಚಿತ್ರಕಲೆ ಸ್ಪರ್ಧೆ. ಭಾರತ ದೇಶದಲ್ಲಿಯೇ ಪ್ರಪ್ರಥಮವಾಗಿ ಮಳೆನೀರು ಸುಗ್ಗಿ ಕೇಂದ್ರವನ್ನು ನಿರ್ಮಿಸಿದ ಹೆಮ್ಮೆ ಬೆಂಗಳೂರು ಜಲಮಂಡಳಿಯದು ಅಂತ ಜಲಮಂಡಳಿಯ ನಿವೃತ್ತ ಸಾರ್ವಜನಿಕ ಸಂಪರ್ಕಾಧಿಕಾರಿಗಳಾದ ಬಿಎಂ ಮಂಜುನಾಥ್ ಅವರು ಹೇಳಿದರು. ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಕ್ಷೇಮಾಭಿವೃದ್ಧಿ ನೌಕರರ ಸಂಘದ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ಆಚರಣೆಯ ಪ್ರಯುಕ್ತ ಬೆಂಗಳೂರು ಜಲಮಂಡಳಿಯ ನೌಕರರ ಮಕ್ಕಳಿಗೆ ಸರ್ ಎಂ ವಿಶ್ವೇಶ್ವರಯ್ಯ ಮಳೆನೀರು ಸುಗ್ಗಿ ಕೇಂದ್ರದಲ್ಲಿ ಬುಧವಾರ ಆಯೋಜಿಸಲಾಗಿದ್ದ ಚಿತ್ರಕಲಾ ಸ್ಪರ್ಧೆಯನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಮಳೆನೀರು ಸುಗ್ಗಿ ಕೇಂದ್ರ ನಿರ್ಮಾಣದ ಅನುಭವ, ಮಹತ್ವದ ಕುರಿತು ಮಕ್ಕಳಿಗೆ ಮಾಹಿತಿ ನೀಡಿದರು. ನಂತರ ಮಳೆ ನೀರಿನ ಸಂರಕ್ಷಣೆಯ ಬಗ್ಗೆ ಮತ್ತು ಮಳೆ ನೀರು ಕೊಯ್ಲು ಮಹತ್ವದ ಕುರಿತ ಕಿರುಚಿತ್ರವನ್ನು, ಮಾದರಿಗಳನ್ನು ಪ್ರದರ್ಶನ ಮಾಡಿ ಮಾಹಿತಿ ನೀಡುವುದರ ಮೂಲಕ ಜಾಗೃತಿಯನ್ನು ಮೂಡಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಸುಮಾರು ನಲವತ್ತಕ್ಕೂ ಹೆಚ್ಚು ನೌಕರರ ಮಕ್ಕಳು ಪಾಲ್ಗೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದ ನೌಕರರ ಸಂಘದ ಅಧ್ಯಕ್ಷರಾದ ಸದಾಶಿವ ಕಾಂಬ್ಳೆ, ಕೆ ಲಕ್ಷ್ಮೀಕಾಂತ್, ಅಪರ ಮುಖ್ಯ ಅಭಿಯಂತರರು ಹಾಗೂ ಸಂಘದ ಪದಾಧಿಕಾರಿಗಳು ಮತ್ತು ಕಾರ್ಯಕಾರಿ ಸಮಿತಿ ಸದಸ್ಯರು, ಇನ್ನು ಅನೇಕ ಅಧಿಕಾರಿಗಳು, ನೌಕರರು ಮತ್ತು ಪಾಲಕರು ಪಾಲ್ಗೊಂಡಿದ್ದರು.
ಸೊ ಇವತ್ತಿನ ದಿನ ನೀವೆಲ್ಲ ಇಲ್ಲಿರೋ ಉದ್ದೇಶ ಏನು ಅಂತಂದ್ರೆ, ನೀರನ್ನ ಹೇಗೆ ಸಂರಕ್ಷಿಸಬೇಕು ಅಂತ. ಹೆಚ್ಚಿಗೆ ನೀರು ಎಲ್ಲಿ ಸಂರಕ್ಷಣೆ ಆಗೋದು, ನೀವು ಅದನ್ನ ನೋಡ್ತಾ ಇದ್ದೀರಾ. ಇವತ್ತು ಎಲ್ಲಿ ವೇಸ್ಟ್ ಮಾಡ್ತೀರಾ? ಶವರ್ಸ್ ಯೂಸ್ ಮಾಡಬಾರ್ದು. ವಾಷಿಂಗ್ ಮಿಷಿನ್ ಜಾಸ್ತಿ ಬಟ್ಟೆ ಹಾಕಬಾರ್ದು. ವಾಷಿಂಗ್ ಮಿಷಿನ್ ಏನಂತಂದ್ರೆ, ನೀವು ಅದು ಫುಲ್ ಲೋಡ್ ಆದ್ರೆ ಮಾತ್ರ ಯೂಸ್ ಮಾಡ್ಬೇಕು. ಮುಂಚೆ ಎಲ್ಲ ಏನ್ ಮಾಡ್ತೀರಾ, ಒಂದೆರಡು ಬಟ್ಟೆ ಹಾಕಿದ್ರು ಕೂಡ ಹೆಚ್ಚಿಗೆ ನೀರು ವೇಸ್ಟೇಜ್ ಆಗುತ್ತೆ. ಸೊ ಅಲ್ಲಿ ನೋಡಿದ್ರೆ ನೀವು ಇವಾಗ ಒಂದ್ ನಿಮಿಷಕ್ಕೆ ಎಷ್ಟು ನೀರು ಹೋಯ್ತು? ಹದಿನೈದು ಲೀಟರ್ ಹೋಯ್ತು. ಸೊ ನೀವು ಎಲ್ಲೇ ಸ್ಕೂಲಲ್ಲೇ ಆಗಿರ್ಬೋದು, ಮನೆಯಲ್ಲೇ ಆಗಿರ್ಬೋದು, ನಲ್ಲಿ ಎಲ್ಲಿ ಓಪನ್ ಇರುತ್ತೆ, ದಯವಿಟ್ಟು ಹೋಗಿ ಕ್ಲೋಸ್ ಮಾಡಿ. ಅಥವಾ ಲೀಕ್ ಟ್ಯಾಪ್ಸ್ ಇದ್ರು ಕೂಡ ಕ್ಲೋಸ್ ಮಾಡ್ಬೇಕು. ಲೀಕಿಂಗ್ ಟ್ಯಾಪ್ಸ್ ಬಂದ್ರು ಕೂಡ ಮಿನಿಮಮ್ ಅರ್ಧ ಅರ್ಧದಿಂದ ಒಂದ್ ಲೀಟರ್ ಸುಮ್ಮನೆ ವೇಸ್ಟೇಜ್ ಆಗತ್ತೆ, ಆಯ್ತಾ? ಸೋರ್ತಾ ಇರುತ್ತೆ ನಲ್ಲಿಗಳನ್ನೆಲ್ಲ ಫಿಕ್ಸ್ ಮಾಡಬೇಕು. ಇಲ್ಲ ಏರೇಟೆಡ್ ಟೈಪ್ಸ್ ಆಫ್ ಟ್ಯಾಪ್ ನ ಯೂಸ್ ಮಾಡಬೇಕು. ಸೊ ಫ್ಲೋ ರಿಸ್ಟ್ರಿಕ್ಟರ್ ಫ್ಲೋ ಟೈಪ್ಸ್ ಅಥವಾ ಏರೇಟೆಡ್ ಟ್ಯಾಪ್ಸ್ ಯೂಸ್ ಮಾಡಿ ಏನಾಗುತ್ತೆ, ನೀರ್ನ ಮಿತವಾಗಿ ನೀವು ಶೇಖರಣೆ ಮಾಡಿ ಇಟ್ಕೊಂಡು ಬಳಕೆ ಮಾಡಬೇಕು. ಸೊ ರನ್ನಿಂಗ್ ವಾಟರ್ ಬಿಡಬಾರ್ದು. ಸೊ ನೀವು ಕಾವೇರಿ ನೀವು ನೋಡ್ತಾ ಇರ್ಬೋದು, ಇವಾಗ ನಲ್ಲಿಯಲ್ಲಿ ಬರ್ತಾ ಇದೆ ನೀರ್, ಬ- ಇವತ್ತೇನ್ ತೊಂದರೆ ಇಲ್ಲ. ಅದೇ ನೀರ್ ಬರ್ದೇ ಹೋದ ಪರಿಸ್ಥಿತಿಯಲ್ಲಿ ಬೇಸಿಗೆಗಾಲದಲ್ಲಿ ಏನ್ ಮಾಡ್ತೀರಾ? ನೀರ್ ಇರಲ್ಲ ಅಂತ ಆದಾಗ ಏನ್ ಮಾಡ್ತಾರೆ? ಅದೇ ಒಂದು ಕಾರಣಕ್ಕೆ roof top rain water harvesting ಮಾಡಬೇಕು. ಹಾರ್ವೆಸ್ಟಿಂಗ್ ಜೊತೆಯಲ್ಲಿ ಕೂಡ ನೀರ್ನ ಹೆಚ್ಚಿಗೆ ಪೋಲಾಗದ ರೀತಿಯಲ್ಲಿ ನೋಡ್ಕೊಳ್ಳೋ ಒಂದು ವಿಧಾನಗಳನ್ನ ನೀವು ಅಳವಡಿಕೆ ಮಾಡ್ಕೊಳ್ಬೇಕಾಗುತ್ತೆ. ದಿನನಿತ್ಯ ಬಳಕೆ ಮಾಡ್ಬೇಕಾದ್ರೆ ಹಾಗೆ ನಂಗೆ ಬಕೆಟ್ ಸಿಸ್ಟಮ್ ಯೂಸ್ ಮಾಡಬೇಕು. ಕಾರ್ ತೊಳೆದಕ್ಕಾಗ್ಲಿ, ಗಾಡಿ ತೊಳೆಯೋದಕ್ಕೆ, ಬೈಕ್ ತೊಳೆಯೋದಕ್ಕೆಲ್ಲ ಬಕೆಟ್ ನ ಯೂಸ್ ಮಾಡಬೇಕು. ಮಿನಿಮಲ್ ಲೀಟರ್ಸ್ ಆಫ್ ವಾಟರ್ ನ ಯೂಸ್ ಮಾಡಬೇಕು, ಸರಿನಾ? ಓಕೆ.